ನಾನು ಯಾರಿಗೋ ತುಂಬಾ ಅರ್ಜೆಂಟ್ ಆಗಿ ಕಾಯ್ತಾ ಇದ್ನಲ್ಲ. ನೆನಪಾಯ್ತು ನೆನಪಾಯ್ತು ನೆನಪಾಯ್ತು. ಆ ದರ್ಜಿ ನನ್ನ ಮಗನಿಗೆ ಒಂದು ಬಾರಿ ಚಂದದ ತೋಟ ಹೊಲ್ಕೊಂಡ್ ಬರ್ಲಿ ಅಂತ ಹೇಳಿದೆ. ಅಯ್ಯೋ, ಮಾರ್ಷೋನೆಸ್ ಬೇರೆ ಬರ್ತಾ ಇದ್ದಾರೆ. ಗಾರ್ದರ್ನ ಹಾಲ್ನಲ್ಲಿ ಒಂದು ಭಾರಿ ದೊಡ್ಡ ಶುಭ ಸಮಾರಂಭ ನಡೀತಾ ಇದೆ. ಅಲ್ಲಿಗೆ ಹೋಗ್ಬೇಕು ನಾನು. ಇನ್ನಾದ್ರೂ ಬರ್ಲಿಲ್ವಲ್ಲ ದರ್ಜಿ ನನ್ನ ಮಗ ಕೋಟ್ ತಗೊಂಡು. ಅಯ್ಯೋ ಅಯ್ಯೋ ಅಯ್ಯೋ, ಬರ್ಲೇ ಇಲ್ವಲ್ಲ ದರ್ಜಿ ನನ್ನ ಮಗ. ಬಂದ ದರ್ಜಿ ನನ್ನ ಮಗ ಬಂದ.
ಸಾಹೇಬ್ರೆ, ಈ ತಲೆ ಬುಡ ಸ್ವಲ್ಪ ಹಿಡ್ಕೊಂತೀರಾ?
ಇದು ನಿಂದು, ಇದು ನಿಂದು, ನಂದು. ಗೌನ್ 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 ತಂದಿದ್ದೀವಿ ಮಶೇರ್.
ಏನ ಗೌನ?
ಮಶೇರ್ ಬಂದಿದ್ದಾರೆ ಮಶೇರ್.
ಆ ದರ್ಜಿ ಬಂದ? ಗೌನು, ಕೋಟು, ಗೌನು, ಆಹಾ ನನ್ ಕೋಟು.
ಮಶೇರ್ ಇಲ್ಲಿ ಕೈ ಹಾಕಿ ಮಶೇರ್. ಹೀಗೆ ಮಶೇರ್.
Okay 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 okay.
ಆಹಾ, ಅದ್ಭುತ, ಪರಮ ಅದ್ಭುತ. ಥೇಟ್ ರಾಜ ಮಹಾರಾಜರ ತರನೇ ಕಾಣ್ತಾ ಇದ್ದೀರಾ.
ಗೂಬೆ ಗೂಬೆ ಕಂಡಂಗ್ ಕಾಣ್ತವನೆ, ಗೊಂಬೆ ತರ ಕಾಣಿಸ್ತವ್ರೆ ಅಂದೆ.
ಏನಂದೆ? ನೋಡಿದ್ರ ನೋಡಿದ್ರ, ನಮ್ ಶಿಷ್ಯಂದ್ರು ಕೂಡ ನಿಮ್ಮನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಮಶೇರ್, ಈ ಗೌನನ್ನ ರೆಡಿ ಮಾಡೋಕೆ 5 ವರ್ಷ ಬೇಕಾಗುತ್ತೆ. ಈ ಗೌನು ನೀವು ಅರ್ಜೆಂಟ್ ಅಂದ್ರಲ್ಲ, ಅದಕ್ಕೆ 3 ಹಗಲು 3 ರಾತ್ರಿ, ಎಷ್ಟು?
ಮೂರು ಹಗಲು
3 ರಾತ್ರಿ
80 ಜನ ಸೇರಿ ಗೌನ ರೆಡಿ ಮಾಡಿದ್ವಿ. ಎಷ್ಟು?
80 ಜನ.
80 ಜನ.
ಓ ಮಶೇರ್, ಮಶೇರ್ ಬಕ್ಷಿಸು ಮಶೇರ್.
ಕೊಡೋಣ ಕೊಡೋಣ ಕೊಡೋಣ
ಮಶೇರ್,
ಕೊಡೋಣ ಕೊಡೋಣ.
ಏ ಕೋಲ್ ತೆಗೀರೋ.
Okay sir.
ಮಶೇರ್ ಬಕ್ಷಿಸು ಮಶೇರ್.
ನಾಳೆ ಕೊಡ್ತೀನಿ.
ಸರಿ ಮನುಷ್ಯ.
ಸರಿ ಸರಿ.
ಆ ನಿಕೋಲನ್ ಕೂಗು.
ಕಡಲ ದಾಟಿ ಬಂದ, ಕಸವ ಏರಿ ಬಂದ, ರಂಗ.
ಏ ನಿಕೋಲೆ, ಬೇಡ ಬೇಡ ಬೇಡ, ಅವಳು ಬಂದು. ಏ ನಿಕೋಲೆ, ಯಾಕೆ ನಗ್ತಾ ಇದೆಯೇ? ಅಯ್ಯೋ ದನವೇ, ಕತ್ತೆ, ಕುರಿ, ಕಿರುಬ, ಯಾಕೆ ನಗ್ತಾ ಇದೆಯೇ?
ಏನೋ ಕರೆದ್ರಲ್ಲ.
ಅದೇನಾಯ್ತು ಹೇಳಿ? ಅಯ್ಯೋ ಅಯ್ಯೋ ಹಂದಿ, ನಾಯಿ, ಅಯ್ಯೋ ಕೆಟ್ಟ ಹೆಂಗ್ಸೆ, ತಮಾಷೆ ಮಾಡ್ತೀಯೇನೇನ? ಅದೇನಾಯ್ತು ಹೇಳೆ ಬೇಗ.
ಅಯ್ಯೋ ಅಯ್ಯೋ, ಎಲ್ಲಾದ್ರೂ ಉಂಟೆ ಮಷೆ.
ಏ ನಿಕೋಲೆ, ಕೇಳಿಲಿ, ಮನೆಗೆ ಪಾರ್ಟಿಗಳು ಬರ್ತಾ ಇದ್ದಾರೆ, ಅತಿಥಿಗಳು ಬರ್ತಾ ಇದ್ದಾರೆ, ಪಾರ್ಟಿ ಆಗ್ಬೇಕು, ನಡಿ ತಯಾರು ಮಾಡು, ನಿಂತ್ಕೊಂಡಿರ್ಬೇಡ ನಡಿ.
ಅತಿಥಿಗಳು, ಪಾರ್ಟಿ, ಅವ್ರು ಬರಕ್ ಮುಂಚೆ ಒಂದ್ಸಲ, ಹೋದ್ಮೇಲೆ ಒಂದ್ಸಲ ಕ್ಲೀನ್ ಮಾಡಿ ಮಾಡಿ ನನ್ ರಟ್ಟೆ ಹೋಯ್ತು, ಭುಜ ಹೋಯ್ತು, ಸೊಂಟ ಹೋಯ್ತು.
ಅಯ್ಯಯ್ಯಯ್ಯಯ್ಯೋ, ಏನ ಸದ್ದು ಇದೇನ್ರಿ ಬಂತು ನಿಮ್ಗೆ? ಕೋಡಂಗಿ ವೇಷ ಹಾಕೊಂಡು ಹೆಂಗೆಂಗೋ ಆಡ್ತಾ ಇದ್ದೀರಲ್ರ? ಇದು ನೋಡ್ದವ್ರು ಕೈ ಕಟ್ಕೊಂಡು ನಗ್ತಾರಷ್ಟೇ.
ನಗ್ತಾರೆ ನಗ್ಲಿ.
ಅಯ್ಯೋ ಅಯ್ಯೋ, ಅದ್ ಎಷ್ಟ್ ಜನ ಅಂತ ಕೇಳ್ತೀರಾ ಮೇಡಮ್? ಊರಲ್ಲಿ ಹೋಗೋ ಕಸನೆಲ್ಲ ಕಾಲಿಗೆ ಮೆತ್ಕೊಂಬಂದ್ ಇಲ್ಲೇ ಯಾಕೆ ಹೋಗ್ತಾರೆ?
ಈ ವಯಸ್ಸಲ್ಲಿ ಅದೇನ್ ಬಂತು? ಆ ಹಾಡ್ ಕಲ್ಸೋನು, ಆ ಕುಂತ ಕಲ್ಸೋನು, ಆ ಕತ್ತಿ ಕಲ್ಸೋನು. ಅಬ್ಬಾ.
ಅಯ್ಯೋ, ಕಿರ್ಕೊಂಡ್ ಮಣ್ಮೂಗ್ ಇಟ್ಕೊಂಡ್ ಬರ್ತಾನಲ್ಲ, ಅದೇ ಹಂದಿ ಮೂತಿಯವನು, ಕತ್ತಿ ಕಲ್ಸೋನು ಮೇಡಮ್. ಅವನಂತೂ ಧಪ್ ಧಪ್ ಅಂತ ಕುಣ್ಕೊಂಡ್ ಬಂದ್ರೆ ಗೋಡೆ ಎಲ್ಲ ಅಲ್ಲಾಡೋಗುತ್ತೆ, ನೆಲ ನೋಡಿ ಎಲ್ಲ ಬಿರುಕ್ ಬಿಡ್ತಿದೆ.
ರೀ ಏನ್ರಿ ಇದು? ಬೆಳೆ ಮಗಳು ಯೋಚನೆ ಕೂಡ ಇಲ್ಲ, ಅವಳಿಗೆ ಮದುವೆ ಮಾಡ್ಬೇಕನ್ನೋದಂತೂ ಇಲ್ವೇ ಇಲ್ಲ. ಇದೇ ತರ ಆದ್ರೆ ಊರವರೆಲ್ಲ ನೋಡ್ಕೊಂಡು ನಗ್ತಾರಷ್ಟೇ.
ಅಯ್ಯೋ ಬನ್ನಿ ಇಲ್ಲಿ ಮೇಡಮ್, ಇವಾಗ ಹೊಸದಾಗಿ ಇನ್ನೊಬ್ರನ್ನ ಯಾರನ್ನೋ ಬೇರೆ ಗುರ್ತು ಮಾಡ್ಕೊಂಡಿದ್ದಾರೆ. ಅವನಂತೂ ಯಾವಾಗ ನೋಡು ಕಾ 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 ಅಂತ ಬಡ್ಕೋತಾನೆ ಇರ್ತಾನೆ, ಬಾಯಿ ಮುಚ್ಚಲ್ಲ ಅಂತೀನಿ. ಯಾರು ಅಂತ ಕೇಳಿ ಮೇಡಮ್.
ಇನ್ನೊಬ್ಬನ ಇದೇ ತರ ಆದ್ರೆ ಸ್ಕೂಲಿಗೆ ಸೇರ್ಕೊಂಡು ಬೆಂಚ್ ಮೇಲೆ ಕೂತ್ಕೊಂಡು ಚಡಿ ತಿನ್ನೋದು ಬಾಕಿ ಅಷ್ಟೇ.
ಚಡಿಯೇಟು ದೇವರ ದಯದಿಂದ ಜೆಂಟಲ್ ಮ್ಯಾನ್ ಆಗೋದು ಯಾವುದಾದ್ರೆ ಚಡಿಯೇಟನ್ನು ತಿಂದೇನು.
ಅಯ್ಯೋ ಮೇಡಮ್, ಅವ್ರ ಮಾತೇನ್ ಕೇಳ್ತೀರಾ? ಮೊದಲು ಆ ಹಂದಿ ಮುತ್ತಿಯವನ್ನ ಮನೆಯಿಂದ ಹೊರಗೆ ಹಾಕ್ಸಿ ನೀವು.
ಏನ್ರಿ ಆಯ್ತು ನಿಮ್ಗೆ? ಯಾಕೀಗ ಆಡ್ತಾ ಇದ್ದೀರಾ?
ಅಯ್ಯೋ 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 ಅಯ್ಯೋ, ಅವನ ಮೇಲೆ ಯಾಕೆ ನಿನ್ ಹೊಟ್ಟೆ ಕಿಚ್ಚು? ಅವನಿಗೆ ತಿಳಿದ್ರೆ ಈ ನಿನ್ ಖಾಲಿ ಬಿಡೋಣ ಕತ್ತರಿಸ್ಬಿಟ್ಟು ಚೆಂಡಾಡ್ಬಿಡ್ತಾನೆ. ನೋಡು, ತಗೋ ಈ ಕತ್ತಿನ ನೋಡು, ಚುಂಗಂತ ಅತಾಂಗಂತ, ಇದು ಚೇಂಗ್ ಚಕೋ ಅಂತ ಎಲ್ಲ ನಿನ್ ಕೈಯಲ್ಲಿ ಹಿಡ್ಕೊಳ್ಳೆ ಕತ್ತಿನ.
ಅಯ್ಯೋ ಅಯ್ಯೋ
ಹಿರಿಯ ನನ್ನ ಹಿರಿಯೇ,
ದಣಿ, ನೀವು ನನ್ಗೆ ಅನ್ನ ಕೊಟ್ಟಿದ್ದ ದಣಿ, ಇನ್ನೂ ಬೇಕಿದ್ರೆ ಹಂದಿ ಮುತ್ತಿಯವನ್ನ ತೂಯ್ದು ಬಿಡ್ತೀನಿ.
ಅವೆಲ್ಲ ಗೊತ್ತಿಲ್ಲ, ನಾನು ಹೇಳಿದ್ರೆ ಎಷ್ಟು ಕೇಳ್ಬೇಕು. ಹಿರಿಯ ನನ್ನನ್ನ.
ಆಯ್ತು ಬಶೀರ್,
ಎದ್ದೋಳ್ರಿ.
ಇರ್ದೇ ಬಿಡ್ತೀಯ ನನ್ನನ್ನ?
ನೀವೇ ಹೇಳಿದ್ರಲ್ಲ ಮಶೇರ್.
ಹೌದೇ, ಆದ್ರೆ ಆತರ ಹೇಳ್ತಾ ಮೇಲೆ ಮಾಡ್ದ. ನಿನಗೆ ಅರ್ಥ ಗೊತ್ತಿಲ್ಲ, ಕುಚುಂಗ್ ಗೊತ್ತಿಲ್ಲ, ಚೇಂಗ್ ಚಕೋ ಗೊತ್ತಿಲ್ಲ, ಸುಮ್ಮನೆ ರೀತಿ ತಾಳ್ಮೆನೇ ಇಲ್ಲ ನಿನಗೆ.
ಅಯ್ಯೋ, ನೀವು ಅವ್ರಿವ್ರ ತರ ಆಗ್ತೀವಿ ಅಂತ ಹೋದ್ರೆ ಯಾವ್ದು ಆಗೋದಿಲ್ಲ. ನೀವು ಹಾಳಾಗ್ತೀರಾ, ಇಡೀ ಸಂಸಾರನೂ ಹಾಳಾಗೋಗುತ್ತೆ ಅಷ್ಟೇ.
ಅವೆಲ್ಲ ನಿಮ್ಗೆ ತಿಳಿಯಲ್ಲ, ಸುಮ್ಮನಿರು.
ನಿಕೋಲೆ, ಹೋಗಿ ಕ್ಲೇಂತು ಮತ್ತೆ ಲೂಸಿನ ಕರ್ಕೊಂಬ ಅಷ್ಟೇ.
ಆಯ್ತು ಮೇಡಮ್.
ಬಾಯ್ಸ್, ಮಷಾರಲ್ಲ ಮಾಮ ಮಷಿ ಬಂದ್ರೆ ಹೋಗೋಣ.
Lucy,
Oh my darling,
Lucy,
oh my darling,
Lucy.
oh my darling.
ಇವತ್ತು ಬೆಳಗ್ಗೆ ನನ್ನನ್ನ ನೋಡಿದ್ದೆ ಮುಖ ತಿರ್ಸ್ಕೊಂಡು ನಡೆದು ಬಿಡೋದ ಕೋಬಿಯಲ್. ಆದ್ರೆ ಅವ್ರು ನಿಮ್ಗೆ ಅಪಚಾರ ಮಾಡಿದ್ದು, ಮುಖ ತಿರುಗಿಸಿದ್ದು, ಛೇ! ಅದಕ್ಕೆ ನನಗೆ ಕೋಪ ಉರಿತಿರೋದು, ದ್ವೇಷ ಹುಟ್ಟಿರೋದು. ನನ್ನಲ್ಲಿ ಇನ್ನೂ ಇನ್ನೂ ದ್ವೇಷ ಹುಟ್ಟೋ ತರ ನೀನು ಅವಳನ್ನ ನಿಂದಿಸ್ತಲೇ ಇರಬೇಕು.
ಈಗ ಹೇಳ್ತೀನಿ ಕೇಳಿ. ಅವಳೇನೋ ಅಷ್ಟು ಸುಂದರವಾಗಿದ್ದಾಳೆ, ಅವಳ ಕಣ್ಣುಗಳು ಇಷ್ಟೇ ಚಿಕ್ಕವು.
ಹೌದು, ಬೆಳಗಿನ ಜಾವ ನೀಲಿ ಆಕಾಶದಲ್ಲಿರೋ ನಕ್ಷತ್ರ ತರ ಕಣ್ಣುಗಳು.
ಅಯ್ಯೋ, ಅವಳ ಬಾಯಿ ಬೊಂಬಾಯಿ,
ಅವಳ ಬಾಯಿ ಕಂಡದ್ದೇ, ಅವಳನ್ನು ಕಂಡದ್ದೇ ನನ್ನಲ್ಲಿ ಬೆಂಕಿ ಹುರಿದು ಬಿಡುತ್ತದೆ, ತಡೆಯೋಕೆ ಆಗಲ್ಲ.
ಬಾವಿ ಕಂಡದ್ದೆ.
ನಾನು ಅದೇ ಅಂತಾನೆ, ಅವಳನ್ನ ನಿಂದಿಸ್ತಾನೆ ಇರ್ಬೇಕು. ಅವಳ ಬುದ್ಧಿ ಇದೆಯಲ್ಲ, ಅಯ್ಯೋ ಅವಳ ಮನ್ಸಿದೆಯಲ್ಲ,
ಆನೆ ಲತಿ,
Oh my darling.
ತುಂಬಾ ಮೃದು.
ಓ ಆಯ್ತು, ಈಗ ನೀವೇ ಅವಳಿಗೆ ಹೊಗಳಕ್ ನಿಂತ್ರೆ ನಾನು ಅವಳನ್ನ ನಿಂದಿಸಿ ಆದ್ರೆ ಏನ್ ಪ್ರಯೋಜನ?
ಹೌದು, ಹೊಗಳ್ತೇನೆ, ನಿಜವಾಗೂ ಹೊಗಳ್ತೇನೆ. ಅಂತ ಸುಂದರಿಯನ್ನು, ಅಂತ ನಾಜೂಕಿನ ನಯವಂತೆಯನ್ನು, ಅಂತ ಬುದ್ಧಿವಂತೆಯನ್ನು ನಾನು ಈ ಜಗತ್ತಿನಲ್ಲೇ ಕಂಡಿಲ್ಲ.
ಓ ಕಾಣ್ತಿದ್ದಾಳೆ ಕಾಣ್ತಿದ್ದಾಳೆ
ಲೂಸಿ!
ನಿಕೋಲೆ.
ಅಯ್ಯೋ ಅಯ್ಯೋ, ನಾನು ಇವ್ರನ್ನ ಹುಡುಕೊಂಡು ಮನೆ ತನಕ ಹೋಗಿದ್ರೆ ಇಬ್ರು ಇಲ್ಲೇ ನಿಂತಿದ್ದಾರೆ.
ಕ್ಲಯಾನ್ತು ಇಲ್ಲೇ ಇದ್ದಾನೆ.
ಹಾ, ಕೋವಿಯಲ್ಲೂ ಇಲ್ಲೇ ಇದ್ದಾನೆ.
ಅವಳ ಹತ್ರ ಮಾತೇ ಆಡೋದಿಲ್ಲ,
ಒಂದು ಮಾತು ಆಡಲ್ಲ.
ಓ ನನ್ನ ಕ್ಲಯಾನ್, ಏನಿದು, ಯಾಕೆ ಸುಮ್ಮನೆ ಇದೀಯಾ?
ಯಾಕೆ ಸುಮ್ಮನಿದ್ಯಾ ಕೋವಿಯಲ್?
ಇಷ್ಟೊಂದು ಕೋಪ ಯಾತಕ್ಕೆ ಅಂತ?
ಕೋಪವೇಕೆ ನನ್ನಲ್ಲಿ?
ಇದೇನು ಮಾತೇ ಬರೋದಿಲ್ವಾ?
ಮಾತಾಡು ಸಾಕು, ಮೌನ ಬಿಸಾಕು.
ಓ, ಬೆಳಗ್ಗೆ ಬಂದಿದ್ದಾಗ ಹತ್ತಿರ ಬಂದು ಮಾತಾಡಿಸ್ಲಿಲ್ಲ ಅಂತ ಕೋಪನಾ?
ಹೌದಾ? ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ತಾನು ಏನು ಮಾಡಿದೆ ಅನ್ನೋದು
ಈಗ ಗೊತ್ತಾಗುತ್ತಿದೆ.
ಸಾರಿ ರೀ ಸಾರಿ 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 ರೀ.
ಏನೇ ವಯ್ಯಾರ್ಗಿತ್ತಿ, ಇವತ್ತು ಬೆಳಗ್ಗೆ ನನ್ನನ್ನು ನೋಡಿದ್ದೆ ಮಖ ತೀರ್ಸ್ಕೊಂಡೋದಲ್ಲ, ಸಂತೋಷವಾಯ್ತಾ? ಹೊಟ್ಟೆ ತುಂಬ್ತಾ? ನನಗೆ ಈಗ ಚೆನ್ನಾಗಿ ಅರ್ಥ ಆಗಿದೆ, ನಿನಗೆ ನಾನು ಬೇಡ ಅಂತ. ನಿನಗೆ ಯಾರಿಷ್ಟನೋ ನೀನು ಅವ್ರ ಜೊತೆಲೇ ಹೋಗು
ಹೋಗು ಹೋಗು,
ನಾನೇನು ಹೆದರು ಬಿಡೋಲ್ಲ.
ಪ್ರಾಣ ಬಿಟ್ಬಿಡಲ್ಲ.
ಹೋದ್ರೆ ಹೋಗ್ಲಿ ಅಂತೇನೆ,
ಹೋಗ್ಲಿ ಅಂತಾನೆ.
ಏನೋ ಕೊಂಚ ದುಃಖ ಆಗತ್ತೆ,
ದುಃಖ ಆಗುತ್ತೆ,
ಮನಸ್ಸು ನೋಯುತ್ತೆ,
ಕಣ್ಣೀರ್ ಸುರಿಯುತ್ತೆ.
ಕಣ್ಣೀರ ಧಾರೆ ಇದೇಕೆ ಇದೇಕೆ?
ಕ್ಲಯಾನ್, ನೀನೊಂದು ಚಿಕ್ಕ ಸಂಗತಿನ ಭಾರೀ ದೊಡ್ಡದ್ ಮಾಡ್ಕೊಂಡು ತಲೆ ಕೆಡಿಸ್ಕೊತಾ ಇದೀಯಾ. ಇವತ್ ನಿನ್ನ ಹತ್ರ ಬೆಳಗ್ಗೆ ಯಾಕೆ ಮಾತಾಡ್ಲಿಲ್ಲ ಅಂತ ಕಾರಣ ಹೇಳ್ತೀನಿ ಕೇಳು.
ಆ ಕತೆ ಹೇಳುವೆ, ನನ್ನ ಕತೆ ಹೇಳುವೆ.
ಕಾರಣನೂ ಬೇಕಿಲ್ಲ,
ಕಥೆನೂ ಬೇಕಿಲ್ಲ.
ನಿಜವಾದ ಸಂಗತಿ ಹೇಳ್ತೀನಿ ಕೇಳು.
ಇಕೋ ನಾನು ಕಿವಿ ಮುಚ್ಕೊಂಡೆ.
ನಿಜವ ನುಡಿಯುವೆ ನನ್ನಾಣೆ ನಲ್ಲ.
ನನಗೆ ಕಿವುಡು
ಕಿವುಡು ಕಿವುಡು ಕಿವುಡು.
ಕ್ಲಯಾನ್ ಕೇಳು ಇಲ್ಲಿ, ಇವತ್ ಬೆಳಿಗ್ಗೆ ಏನಾಯ್ತು ಅಂದ್ರೆ, ಕ್ಲಯಾನ್ ಕೇಳು, ಕೇಳಲ್ಲ ಅಂದ್ರೆ ನಾನು ಕೇಳಲ್ಲ.
ನಾನು ಕೇಳಲ್ಲ.
ಸರಿ ಆಯ್ತು ಹೇಳು, ಅದೇನಾಯ್ತು ಬೆಳಗ್ಗೆ ಅಂತ.
ಸರಿ ಆಯ್ತು, ಏನಾಯ್ತು ಅಂತ ಹೇಳು.
ಒಂದೇ ಒಂದ್ಸಲ ಹೇಳು. ಏನ್ ಹೇಳ್ತೀಯ ಅಂತಾದ್ರೂ ಕೇಳೋಣ.
ಹೇಳಲ್ಲ ಅಂದ್ರೆ ಹೇಳಲ್ಲ.
ದಯವಿಟ್ಟು ಹೇಳು. ಸರಿ, ನಾನು ಹೊರಟೆ.
ಎಲ್ಲಿಗೆ?
ಸಾಯೋಕೆ.
ತಪ್ಪಾಯ್ತು ಅನ್ನು.
ನಾನ್ ಸಾಯೋದೇ ಬೇಕಾಗಿದೆ ನಿನಗೆ.
ಕ್ಲಯಾನ್, ನಿನ್ ಜೊತೆ ಯಾಕೆ ಬೆಳಿಗ್ಗೆ ಮಾತಾಡಿಲ್ಲ ಅಂತ ನಿಜ ಹೇಳ್ತೀನಿ ಕೇಳು. ಇವತ್ತು ನಮ್ಮ ಹಳೆ ಆಂಟಿ ಬಂದಿದ್ರು, ವಯಸ್ಸಾದವರು. ಅವರು ಹುಡುಗರೊಟ್ಟಿಗೆ ಹುಡುಗಿರ್ ಮಾತಾಡೋದನ್ನ ಕಂಡ್ರೆ ಹುಸಿ ಮುನ್ಸಿ ಅನ್ನೋರು. ಅದಕ್ಕೆ ನಾನು ನಿನ್ನ ಬೆಳಿಗ್ಗೆ ನೋಡಿನೂ ನೋಡ್ದಿರೋ ಹಾಗೆ ಹೋಗ್ಬಿಟ್ಟೆ.
ಹೌದಾ? ಅದ್ ನನಗೇನ್ ಗೊತ್ತು?
ನನಗೆ ಹೆಂಗ್ ಗೊತ್ತಾಗ್ಬೇಕದು?
ಈಗ ಗೊತ್ತಾಯ್ತಲ್ಲ.
ಸಮಾಧಾನ ಆಯ್ತು.
ನಂಗೂ ಸಮಾಧಾನ ಆಯ್ತು.
ಈ ಹುಡುಗಿರು ಅದು ಎಷ್ಟು ಬೇಗ ಹುಡುಗರ್ನ ಬಲೆಗೆ ಹಾಕೊಂಡ್ಬಿಡ್ತೀರಾ ಅಂದ್ರೆ
ಬಲು ಬೇಗ.
Oh my darling, oh my darling, ನೀ ಪ್ರೇಮಿಸಿ ಬಂದಾಗ, ನನ್ನ ಪ್ರೇಮಿಸಿ ಬಂದಾಗ, ನೀ ಪ್ರೇಮಿಸಿ ಬಂದಾಗ, ನನ್ನ ಪ್ರೇಮಿಸಿ ಬಂದಾಗ, ನೆಲವೆಲ್ಲ ತಂಪು ತಂಪು ತಂಪು. Oh my darling, oh my darling.
ವಾಸನೆ ವಾಸನೆ.
ವಾಸನೆ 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 ವಾಸನೆ, ವಾಸನೆ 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 ವಾಸನೆ.
ಫಿಲಾಸಫಿ ಕಲ್ತಿದ್ದೇನೆ ಗೊತ್ತೇ? ಡ್ಯಾನ್ಸಿಂಗ್ ಕಲ್ತಿದ್ದೇನೆ ಗೊತ್ತೇ? ಸಂಗೀತ
Oh my darling,
ಕಲ್ತಿದ್ದೇನೆ. ನಾಳೆ ಡಿನ್ನರ್ಗೆ madam Marshmallows
oh my darling.
ಬಂದಾಗ ಇದನ್ನೆಲ್ಲ ಮಾಡ್ಬಿಟ್ರೆ ಐ ಬೆಟ್ಟಿ ಕಚ್ಚಿಬಿಡ್ತಾಳೆ. ಓ, ಇದೇನಿದು?
ಕುಟುಂಬನ ಹಿಂದೆ ಹಾಕೊಂಡ್ ಬರ್ತಿದ್ದಾನೆ.
ರಿಗಾರ್ಡ್ಸ್ ಮಶೇರ್, ನಿಮ್ಮ ಹತ್ರ ಒಂದು ಮಾತು ಕೇಳೋದಿತ್ತು, ಅದಕ್ಕೆ ಬಂದೆ. ಈ ವಿಷಯ ನಿಮ್ಮ ಇಡೀ ಕುಟುಂಬಕ್ಕೆ ಸಂಬಂಧಿಸಿದ್ದು, ಅದಕ್ಕೆ ಎಲ್ರೂ ಬನ್ನಿ ಅಂತ ನಾನೇ ಕರೆದೆ.
ಓಹೋ, ಹೌದೇನೋ?
ತುಂಬಾ ದಿನಗಳಿಂದ ಕೇಳಬೇಕು ಅಂತ ಇದ್ದೆ. ಅದು ಅದು ನನಗೆ ನಿಮ್ಮ ಮಗಳನ್ನ ಮದುವೆ ಆಗ್ಬೇಕು ಅಂತ ಅಪೇಕ್ಷೆ. ಇದಕ್ಕೆ ಅವಳು ಒಪ್ಪಿಕೊಳ್ತಾಳ ಅನ್ನೋದನ್ನ ಮೊದಲು ದೃಢ ಮಾಡಿಕೊಂಡು ಈಗ ಹಿರಿಯರಾದ ನಿಮ್ಮನ್ನು ಕೇಳ್ಕೊತಾ ಇದ್ದೇನೆ ಮಶೇರ್. ಇದಕ್ಕೆ ನೀವು ಒಪ್ಪಿ ಆಶೀರ್ವಾದ ಮಾಡ್ಬೇಕು ಅಂತ ವಿನಯದಿಂದ ಬೇಡ್ಕೊಂತ ಇದ್ದೇನೆ ಮಶೇರ್.
ಅದಕ್ಕಾಗೆ ಮಾತಾಡ್ತೀಯ, ಜಂಟಲ್ಮ್ಯಾನ್ ತರನೇ ಇದೆಯಾ? ನನಗೆ ಇರೋದೊಬ್ಬಳೇ ಮಗಳು, ಮಗಳಂದ ಮೇಲೆ ಮದುವೆ ಮಾಡಿಕೊಡ್ಲೇಬೇಕು. ನಾನು ಹೇಳೋದಿಷ್ಟೇ, ಗಂಡನಾದವನು ನನ್ನ ಕುಲ ಮನೆತನಕ್ಕೆ ತಕ್ಕವನಾಗಿರಬೇಕು. ನೀನು ಒಳ್ಳೆ ಹುಡುಗ, ಆದರೆ ನಿನ್ನ ತಂದೆ ತಾಯಿ ಮನೆತನ ಅವರ ಬಗ್ಗೆ ತಿಳಿಸು, ಆಮೇಲೆ ಯೋಚನೆ ಮಾಡೋಣ.
ಓಹೋ, ನಿಮ್ಮ ಪ್ರಶ್ನೆನೇ ನನಗೆ ಹೀಗೆ ಉತ್ತರ ಕೊಡುವಂತ ಕಲಿಸಿಕೊಡೋ ಆಗಿದೆ.
ಹಾಗಾದ್ರೆ ಹೇಳು.
ಹಾಗೆ ಉತ್ತರ ಕೊಡೋದೇನೋ ನನಗೆ ಕಷ್ಟ ಅಲ್ಲ. ನಮ್ಮ ಬಂಧುಗಳು ಅನೇಕರು ನಾವು ಜುನಾಗಢದ ಹಳೆ ರಾಜರ ಮನೆತನದವರು ಅಂತ ಹೇಳ್ಕೊತಾ ಬಂದಿದ್ದಾರೆ. ಅದಕ್ಕೆ ನನಗೆ ಸಿಂಗ್ ಅನ್ನೋ ಹೆಸರು ಬಂದದ್ದು ಅಂತಾರೆ. ನನ್ನ ಹೆಸರು ಸಿಂಗರ್ ಸುಯಾಂತ್ ಅಲ್ಲ, ಸುಯಾಂತ್ ಸಿಂಗ್ ಅಂತೆ. ಇದ್ಯಾವ್ದ್ರ ಮೇಲೂ ನನಗೆ ನಂಬಿಕೆ ಇಲ್ಲ. ಅದಕ್ಕೆ ಸಿಂಗ್ ಅನ್ನೋದನ್ನ ಕೈ ಬಿಟ್ಬಿಟ್ಟಿದ್ದೇನೆ. ಸ್ವತಃ ನನಗೆ ಇದ್ರ ಮೇಲೆ ನಂಬಿಕೆ ಇಲ್ಲದಿದ್ದಾಗ ಯಾರನ್ನೋ ಮೆಚ್ಚೋಕೆ ಅಂತ ಸುಳ್ಳು ಹೇಳಕ್ಕೆ ನನಗಿಷ್ಟ ಇಲ್ಲ. ಹೀಗೆ ಹೇಳ್ತೇನೆ ಕೇಳಿ.
ಹೇಳು.
ನನ್ನ ಕುಲ ಮಾನವ ಕುಲ, ನನ್ನ ಮನೆತನ ಮನುಷ್ಯ ಮನೆತನ.
ಹಾಗಿದ್ರೆ
ನನ್ನ ತಂದೆಯೊಬ್ಬ ಪ್ರಾಮಾಣಿಕ ವ್ಯಾಪಾರಿಯಾಗಿದ್ದರು. ನಾನು ಆರೋಗ್ಯವಾಗಿ ದೃಢಕಾಯನಾಗಿದ್ದೇನೆ ಮತ್ತು 4 ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಸ್ವಂತ ಉದ್ಯೋಗ ಮಾಡಿಕೊಂಡು ಜೀವನಕ್ಕೆ ಬೇಕಾದಷ್ಟು ದುಡ್ಕೊಂತ ನನ್ನ ಕಾಲ್ ಮೇಲೆ ನಾನು ನಿಂತಿದ್ದೇನೆ ಮಶೇರ್.
ಛೇ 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 ಛೇ, ಕಾಲ್ಮೇಲ್ ಖಾಲಿ ಉದ್ಯೋಗ ಸೇವಕ. ಆಯ್ತು, ನಿನ್ನ ಇಷ್ಟಿಷ್ಟು ಉದ್ದುದ್ದ ಭಾಷಣ ಕೇಳಲು ನನಗೆ ಪುರ್ಸೊತ್ತಿಲ್ಲ. ನೀನು ಯೋಗ್ಯ ಸಂಭಾವಿತ, ನಿನಗೆ ಹೇಳ್ತೇನೆ ಕೇಳಿಸ್ಕೊ. ಕೊಡಲ್ಲ, ಕೊಡೋದೇ ಇಲ್ಲ. ಆಯ್ತಾ? ಅಜ್ಜ ಮುತ್ತಜ್ಜ ತಾತನ ಕಾಲದಿಂದಲೂ ಶ್ರೀಮಂತರಾಗಿರಬೇಕು. ಅಂಥವ್ರಿಗೆ ಮಾತ್ರ ನನ್ನ ಮಗಳನ್ನು ಕೊಡುವುದು.
ಕೊಡೋದಿಲ್ಲ.
ಈಗ ಅಂತೀರಲ್ಲ, ನಮ್ದೇನ್ ಭಾರಿ ಮಹಾವಂಶ ಅಂತ ಹೇಳ್ತೀನಿ.
ಹೇಳಿದ್ನಲ್ಲ, ವಿಚಾರ ಮುಗೀತು, ಸುಮ್ಮನೆ.
ಓಹೋ, ನನ್ ತಂದೆನೋ ಚಿಕ್ಕದಾಗಿ ವ್ಯಾಪಾರ ಮಾಡ್ಕೊಂಡಿದ್ದವ್ರು, ನಿಮ್ ತಂದೆನೋ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿದ್ದವ್ರು. ಇಲ್ಲಿ ಯಾರು ರಾಜವಂಶದವ್ರೇನಲ್ಲ.
ಅಲ್ಲ ತಲಾಟೆ, ಅದೆಷ್ಟು ಏನ್ ತಾಚ್ಕೊಂಡ್ ಮಾತಾಡ್ತೀಯ? ಮುಚ್ಚುವಾಯ್. ನಿಮ್ ತಾತ ವ್ಯಾಪಾರಿ, ನಿಮ್ಮ ಅಜ್ಜ ವ್ಯಾಪಾರಿ, ನಿಮ್ಮ ಮುತ್ತಾತ ವ್ಯಾಪಾರಿ, ನಮ್ಮ ಮನೆತನದವರಲ್ಲ.
ಓಹೋ, ನಾವು ಮದುವೆ ಆದ ಹೊಸದ್ರಲ್ಲಿ ಆ ಬೇಡಂತಿಸ್ತಿನ ಕಟ್ಟಡದಲ್ಲಿ ನಿಮ್ದೇ ಅಂಗಡಿ ಇತ್ತು. ತಕ್ಕಡಿ ಎದುರು ಕೂತ್ಕೊಂಡು ನೀವೇ ವ್ಯಾಪಾರ ಮಾಡ್ತಿದ್ರಿ, ನಾನ್ ನೋಡಿಲ್ವಾ?
ಮುಚ್ಚುಬಾಯ್ ಅಂದೆ, ವಿಚಾರ ಮುಗೀತು. ನಾನು ಕೊಡೋದಿಲ್ಲ ಅಂದ್ರೆ ಕೊಡಲ್ಲ, ಇವನಿಗೆ ಮಾತ್ರ ಕೊಡಲ್ಲ, ಮಕ್ಕಳೇ ಕೊಡಲ್ಲ, ಕೊಡೋದಿಲ್ಲ.
ರೀ ರೀ, ನನ್ ಮಾತು ಕೇಳ್ರಿ ರೀ, ರೀ ನನ್ ಮಾತು ಕೇಳ್ರಿ.
ಅಯ್ಯೋ ಅಯ್ಯೋ, ದಡ್ಡ ದಡ್ಡ ದಡ್ಡ, ಒಂದ್ ಸುಳ್ಳು ಹೇಳಿದ್ರೆ ಎಲ್ಲ ಸಲೀಸಾಗಿ ನಡೀತಿತ್ತಲ್ಲೋ.
ಸುಳ್ಳು ಹೇಳೋದ? ಛೇ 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 ಛೇ, ನಾನೇನಾದ್ರೂ ಸುಳ್ಳು ಹೇಳಿದ್ರೆ ಲೂಸಿನ ಮದುವೆ ಆಗೋ ಯೋಗ್ಯತೆ ಕಳ್ಕೊಂತಿದ್ದೆ.
ಅಯ್ಯೋ ದಡ್ಡ, ಸರಿ ಸರಿ, ನೀನೀಗ ಮನೆಗೆ ನೋಡು, ಆಮೇಲೆ ಬಂದ್ ಸಿಗ್ತೀನಿ. ನೋಡು ನೋಡು.
ಏಕೆ ಹೀಗಾಯ್ತು ನಾನು ಕಾಣೆನು. ಅಯ್ಯೋ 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 ಅಯ್ಯೋ, ಗೋವಿಯಲ್ ಇದೇನ್ ರಾಧಾಂತವಾಗ್ಬಿಡ್ತು ಗೋವಿಯಲ್. ಯಜಮಾನ್ರು ಕೋಪ ಮಾಡ್ಕೊಂಡು ಮನೆ ಆಚೆನೆ ಹೋಗ್ಬಿಟ್ರು.
ನಮ್ ಸಾಹೇಬ್ರು ಒಂದೇ ಒಂದ್ ಸುಳ್ಳು ಹೇಳಿದ್ರೆ ಎಲ್ಲ ಸಲೀಸಾಗಿ ನಡೀತಿತ್ತು ಅಂತಾನೆ. ಓ ಹೋಗ್ಲಿ ಬಿಡು, ಅವ್ರಿಗದು ಇಷ್ಟನೂ ಆಗಲ್ಲ. ಏನ್ ಮಾಡೋದು? ನಾಟಕ ನಾಟಕ ಮಾಡೋಣ. ನಾಟಕ ಅನ್ನೋದು ನಿಜನೂ ಅಲ್ಲ ಸುಳ್ಳು ಅಲ್ಲ.
ನನ್ಗೇನು ಅರ್ಥ ಆಗ್ತಾ ಇಲ್ಲ.
ಅಯ್ಯೋ ನಿನ್ಗೆಲ್ಲ ಹೇಳ್ತೀನಿ ಬಾರೆ ಬಾರೆ, ಸಂತೆಗೆ ಹೋಗೋಣ ಬಾ.
ಮಷೆಲೆಲ್ಲ ಹೊರ್ಗೋಗಿದ್ದಾರೆ.
ಅಯ್ಯೋ ಎಲ್ಲೋಗ್ತಾರೆ, ಈಗ ಹಿಂತಿರುಗ್ ಬಂದ್ರೆ ನಮ್ ತಲೆ ಮೇಲೆ ಹತ್ ಕೂತ್ಕೊಂತಾರೆ. ಆ ಕೆಲ್ಸ ಆಯ್ತು ಈ ಕೆಲ್ಸ ಆಯ್ತು, ನಮ್ ತಲೆ ತಿಂತಾರೆ.
ಇನ್ನೇನ್ ಬಾರಿ ಡಿನ್ನರ್ ಆಗ್ಬೇಕಲ್ಲ. ಆ ಸಂಗೀತದವರು ಕುಣಿತವ್ರು ಭಾರಿ ಸಿದ್ಧತೆ ನಡೆಸ್ತಿದ್ದಾರೆ. ಆಮೇಲೆ
Hi my darling.
ಅವ್ರಿಗೆಲ್ಲ ಬೊಂಬೆ ಬರ್ತದಂತಲ್ಲ.
ಏ ಮೇಡಮ್ ಮನೇಲಿ ಇರೋಲ್ಲಂತೆ, ಸಂಜೆ ಅವ್ರ ತಂಗಿ ಮನೆಗೆ ಹೋಗ್ತಾರಂತೆ. ತಡ ಕುಡ್ದು ಗಾಡಿ ತಂದು ನಿಲ್ಸು ಅಂತ ಹೇಳಿದ್ರು, ಅದಕ್ಕೆ ತಂದು ನಿಲ್ಸಿದೀನಿ.
ಏ ಕೇಳೋ, ಡಿನ್ನರ್ ಸಮಯಕ್ಕೆ ಮೇಡಮ್ ಮನೇಲಿದ್ರೆ ಸುಮ್ಮನೆ ಕಿರಿಕಿರಿ ಅಂತ ಅವ್ರನ್ನ ಇಲ್ಲಿಂದ ಸಾಗಾಕಿದಾರೆ ಅಷ್ಟೇ.
ನಡ್ರಿ ನಡ್ರಿ, ಇನ್ನೇನು ಅರೇಂಜ್ಮೆಂಟ್ ಮಾಡ್ಬೇಕಲ್ಲ ಅಲ್ಲಿ, ನಡ್ರಿ ನಡ್ರಿ.
ಬರ್ರಿ ಬರ್ರಿ.
ಏ ಕೇಳ್ರಿ, ಅಲ್ಲಿ ಡಿನ್ನರ್ ಶೋ ಆಗಿಂತ ಮುಂಚೆ ಎರಡು ಬಾಟ್ಲು ಎತ್ತಿಕೊಡು.
ಏ ಎರಡಲ್ಲ, ನಾಲ್ಕು.
ಸಾಧ್ಯ ಆದ್ರೆ ಇನ್ನೊಂದು.
ಅದಿಲ್ಲ ಅಂದ್ರೆ ನಮ್ಗೇನು ಉಳಿದಿರಲ್ಲ, ಎಲ್ಲ ಮುಗಿಸ್ಬಿಡ್ತಾರೆ. ನಡ್ರಿ ನಡ್ರಿ ಹೋಗೋಣ.
ನಡ್ರಿ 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 ನಡ್ರಿ.
ಏಕೋ ನಿನ್ನಿಂದಲೇ. ಲಾ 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 ಲಾ. ನಾ ನೋಡದೆ ನಿನ್ನನ್ನು ಇರಲಾರೆ, ಒಮ್ಮೆ ನೀನಕ್ಕರೆ ನಾನು ತುಸು ನಾಚುವೆ.
ನಾನು ಮಠ ಸೇರ್ಕೊಂತೀನಿ.
ಯಾಕೋ?
ನಾನು ಸನ್ಯಾಸಿ ಆಗ್ತೀನಿ.
ಅನ್ಯಾಯಕಾರಿ ಬ್ರಹ್ಮ, ಈ ಸುಂದರಿಯ ಸನ್ಯಾಸಿ ಮಾಡಬಹುದೇ? ಈ ಸುಂದರಿಯ ಸನ್ಯಾಸಿ ಮಾಡಬಹುದೇ?
ಇಲ್ಲಿ ಯಾರಿಗೂ ನಾನು ಕ್ಲಯಂಟ್ ಮದ್ವೆ ಆಗೋದೇ ಬೇಕಾಗಿಲ್ಲ. ಇಲ್ಲಿ ಯಾರಿಗೂ ನಮ್ ಚಿಂತೆನೇ ಇಲ್ಲ. ನಾನ್ ಸತ್ತೋಗ್ತೀನಿ, ಬಾವಿಗಾರ್ ಬಿಡ್ತೀನಿ. ಎಲ್ಲಿದೆ ಬಾವಿ? ಬಾವಿ ಎಲ್ಲಿ ಬಾವಿ?
ಅಯ್ಯೋ, ಅಳ್ಬ್ಯಾಡ್ ಕಣೆ ಸುಮ್ಕಿರೆ, ನನ್ನ ಮುದ್ದಿನ ರಾಣಿ, ಅಳ್ಬ್ಯಾಡ್ ಕಣೆ ಸುಮ್ಕಿರೆ. ಬಾವಿನೂ ಬೇಡ, ಕೆರೆನೂ ಬೇಡ, ಬಿಡ್ತು ಅನ್ನಿ. ಬನ್ನಿ. ನಮ್ ಕೋವಿಯಲ್ಲಿದ್ದಾನಲ್ಲ, ಅವ್ನು ಎಲ್ಲ ಏರ್ಪಾಟ್ ಮಾಡಿದ್ದಾನೆ. ಇದಕ್ ಮುಂಚೆ ಅವನು ನಾಟಕ ಮಾಡೋರ್ ಜೊತೆಲಿ ಇದ್ದವನು. ಈಗ ಸದ್ಯದಲ್ಲೇ ಒಂದ್ ನಾಟಕ ಶುರು ಆಗುತ್ತೆ, ನಾನೆಲ್ಲ ಹೇಳ್ತೀನಿ ಬನ್ನಿ.
ಬಾವಿ.
ಅಳ್ಬ್ಯಾಡ್ ಕಣೆ ಸುಮ್ಕಿರೆ, ನನ್ನ ಮುದ್ದಿನ ರಾಣಿ, ಅಳ್ಬ್ಯಾಡ್ ಕಣೆ.